ಎಲ್ಲರಿಗೂ ನಮಸ್ಕಾರ. ಕಳೆದ ಅವಧಿಯಲ್ಲಿ ನಾವು ಸ್ವರಸಂಧಿಯ ಮೊದಲ ನಿಯಮವಾದ ಸ್ವರಲೋಪ ಸಂಧಿ ಮತ್ತು ಅದರ ಅರ್ಥ, ಉದಾಹರಣೆಗಳ ಕುರಿತಾಗಿ ಅಭ್ಯಾಸ ಮಾಡಿದ್ವಿ. ಈ ಒಂದು ಬೋಧನಾ ಅವಧಿಯಲ್ಲಿ ಸ್ವರಸಂಧಿಯ ಎರಡನೇ ವಿಧವಾದ ಆಗಮ ಸಂಧಿಯ ಒಳಪ್ರಭೇದಗಳಾದಂತಹ ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿಯನ್ನು ಕುರಿತಾಗಿ ಅಭ್ಯಾಸವನ್ನು ನಾವು ಮಾಡೋಣ. ಹಾಗಿದ್ರೆ ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ ಅಂದ್ರೆ ಏನು ಅನ್ನೋದನ್ನ ನಾವು ಹೇಳೋದಾದ್ರೆ, ಅರ್ಥಕ್ಕೆ ಬಾಧೆ ಬರುವಂತಿದ್ದರೆ ನಾವು ಸಂಧಿಯನ್ನ ಮಾಡಬಾರ್ದು ಅಂತ ಕೇಶಿರಾಜ ಹೇಳಿದಾನೆ. ಅಂತಲ್ಲಿ ಯಕಾರಾಗಮವನ್ನಾಗ್ಲಿ ಅಥವಾ ವಕಾರಾಗಮವನ್ನಾಗ್ಲಿ ಆಗಮ ಮಾಡಿಕೊಳ್ಬೇಕಂತ ಆತ ಹೇಳ್ತಾನೆ. ಅದನ್ನ ನಾವು ಆಗಮ ಸಂಧಿ ಅಂತ ಕರಿತೀವಿ. ಈ ಆಗಮ ಸಂಧಿಯಲ್ಲಿ ಮುಖ್ಯವಾಗಿ ನಾವು ಎರಡು ಪ್ರಭೇದಗಳನ್ನ ಗುರುತಿಸಬಹುದು. ಅದರಲ್ಲಿ ಮೊದಲೇದು ಯಕಾರಾಗಮ ಮತ್ತು ಎರಡನೇದು ವಕಾರಾಗಮ ಸಂಧಿ. ಈ ಯಕಾರಾಗಮ ಸಂಧಿಯನ್ನ ಕುರಿತಾಗಿ ಕೇಶಿರಾಜ ಎರಡು ಸೂತ್ರಗಳನ್ನ ಹೇಳಿದಾನೆ. ಅದರಲ್ಲಿ ಮೊದಲನೇ ಸೂತ್ರವನ್ನ ನಾವು ಈ ರೀತಿಯಾಗಿ ನೋಡಬಹುದಾಗಿದೆ. ಆತ್ವದಿಂ ಈ ವರ್ಣದಿಂ ಮತ್ತೆ ಔತ್ವದಿಂ ಐತ್ವದಿಂ ಏ ವರ್ಣದಿಂ ಮುಂದೆ ಅಕ್ಕುಂ ಯತ್ವಂ ಅದು ಅವಧಾರಣೆ ಪರಂ ಅತ್ವಂ ಪಿಂತು ಆಗೆ ಷಷ್ಠಿ ನಿಯಮದೆ ಯತ್ವಂ. ಅಂದ್ರೆ ಆ, ಇ, ಈ, ಎ, I, ಓಕಾರಾಂತ ಪದಗಳು ಪೂರ್ವ ಪದಗಳಾಗಿರಬೇಕು. ಅವುಗಳಿಗೆ ಸ್ವರಪರವಾದಾಗ ಪೂರ್ವೋತ್ತರ ಪದಗಳ ಮಧ್ಯ ಯಕಾರಾಗಮ ಘಟಿಸುವಂಥದ್ದು. ನಂತರ ಇನ್ನು ಮತ್ತು ಒಂದು ರೀತಿಯಿಂದ ನಾವು ಯಕಾರವನ್ನ ಆಗಮ ಮಾಡಿಕೊಳ್ಬಹುದಾಗಿದೆ. ಷಷ್ಠಿ ವಿಭಕ್ತಿ ಪ್ರತ್ಯಯವನ್ನೊಳಗೊಂಡ ಪದ ಪೂರ್ವ ಪದವಾಗಿದ್ದು ಅದರ ಮುಂದೆ ಅವಧಾರಣೆಯ ಏಕಾರ ಪರವಾಗಿರಲು ನಾವು ಯಕಾರವನ್ನ ಆಗಮ ಮಾಡಿಕೊಳ್ಬಹುದಾಗಿದೆ. ಅದಕ್ಕೆ ಉದಾಹರಣೆಯನ್ನ ನಾವು ಗಮನಿಸುವುದಾದರೆ, ಆಕಾರಕ್ಕೆ ಆ ಪ್ಲಸ್ ಇರ್ದ ಆಯಿರ್ದ, ಈಕಾರಕ್ಕೆ ಪಿಡಿ ಪ್ಲಸ್ ಎಂದು ಪಿಡಿಯೆಂದು. ಇಲ್ಲಿ ಪೂರ್ವ ಪದಾಂತ್ಯ ಡಕಾರಕ್ಕೆ ಈಕಾರ ಇದೆ. ಅದಕ್ಕೆ ಎ ಸ್ವರ ಪರವಾದಾಗ ನಾವು ಯವನ್ನ, ಯಕಾರವನ್ನ ಆಗಮ ಮಾಡಿಕೊಳ್ಬಹುದಾಗಿದೆ. ಹಾಗೆ ಮಾಡಿಕೊಂಡಾಗ ಪಿಡಿ ಎಂದು ಅಂತ ಅಕ್ಷರ ರೂಪುಗೊಳ್ತದೆ. ಇನ್ನು ಈಕಾರಕ್ಕೆ ಇ ಪ್ಲಸ್ ಅಲ್ ಇ ಎಲ್, ಏಕಾರಕ್ಕೆ ಪಸೆ ಪ್ಲಸ್ ಇರ್ದಂ ಪಸೆಯಿರ್ದಂ.
ಮತ್ತೆ ದೊಡ್ಡ ಏಕಾರಕ್ಕೆ ಉಘೆ ಪ್ಲಸ್ ಎಂದು ಉಘೆ ಎಂದು. ಐಕಾರಕ್ಕೆ ದೈ ಪ್ಲಸ್ ಎಂದಂ ದೈ ಎಂದಂ. ಓಕಾರಕ್ಕೆ ಜೋ ಪ್ಲಸ್ ಎಂದು ಜೋ ಎಂದು. ಹೀಗೆ ಪೂರ್ವ ಪದಾಂತ್ಯದಲ್ಲಿ ಸ್ವರಕ್ಕೆ ಸ್ವರಪರವಾಗಿರಲು ನಾವು ಯಕಾರವನ್ನು ಆಗಮ ಮಾಡಿಕೊಳ್ಳಬಹುದಾಗಿದೆ. ಅದರ ಜೊತೆಗೆ ಅವಧಾರಣೆ ಅಂದರೆ ನಿರ್ಧಾರವನ್ನು ಹೇಳುವಂಥದ್ದು. ಆತನ ಪ್ಲಸ್ ಎ ಆತನೇ ಅಂದರೆ ಅವನೇ ಅನ್ನೋ ಒಂದು ನಿರ್ಧಾರವನ್ನ ಹೇಳುವಂಥದ್ದು. ಅದರ ಜೊತೆಗೆ ಕೇಶಿರಾಜ ಯಕಾರಾಗಮಕ್ಕೆ ಸಂಬಂಧಿಸಿದ ಇನ್ನೂ ಒಂದು ಉದಾಹರಣೆಯನ್ನ ಕೊಡ್ತಾನೆ. ಸದಮಳ ಸಂಸ್ಕೃತ ಕರ್ನಾಟಕದ ಅದಂತ ಪ್ರಕೃತಿಗಳಿಗೆ ಇಸು ಪ್ರತ್ಯಯಂ ಇಂತು ಇದಿರ್ ಆಗೆ ಯತ್ವಂ ಅನುಕೃತಿ ಪದಕಂ ಮುಂದೆ ಅನುಕೃತಿ ಸ್ವರಂ ನಿಲೆ ಯತ್ವಂ. ಅಂದ್ರೆ ಸಂಸ್ಕೃತದ ಮತ್ತು ಕನ್ನಡದ ಅಕಾರಾಂತ ಪ್ರಕೃತಿಗಳಿಗೆ ಇಸು ಪ್ರತ್ಯಯ ಪರವಾದ್ರೆ ಯಕಾರ ಆಗಮ ಮಾಡಿಕೊಳ್ಬಹುದು. ಅದರ ಜೊತೆಗೆ ಅಕಾರಾಂತ ಅನುಕೃತಿ ಶಬ್ದಗಳಿಗೆ ಅನುಕೃತಿ ಸ್ವರ ಪರವಾದಾಗ ನಾವು ಯಕಾರವನ್ನ ಆಗಮ ಮಾಡಿಕೊಳ್ಬಹುದಾಗಿದೆ. ಇಲ್ಲಿ ಆತ ಮೊದಲ ವಿಧವನ್ನ ಹೇಳ್ತಾನೆ ಸಂಸ್ಕೃತಕ್ಕೆ ಅಂತ. ಸಂಸ್ಕೃತದ ಪದವನ್ನ ನಾವು ನೋಡೋದಾದ್ರೆ, ಅದಕ್ಕೆ ಉದಾಹರಣೆಯನ್ನ ನೋಡೋದಾದ್ರೆ, ಇಲ್ಲಿ ಶುದ್ಧ ಪ್ಲಸ್ ಇಸಿದಂ, ಶುದ್ಧ ಇಸಿದಂ ಅಂತ ಆಗ್ತದೆ. ಪೂರ್ವ ಪದ ಯಾವ್ದಿದೆ ಹೇಳಿ ವಿದ್ಯಾರ್ಥಿಗಳೇ? ಇಲ್ಲಿ ಶುದ್ಧ ಇದೆ. ಇದು ಪ್ರಕೃತಿ ಪದವೂ ಹೌದು, ಸಂಸ್ಕೃತದ ಪದವೂ ಹೌದು, ಹೌದಾ? ಇಲ್ಲಿ ಉತ್ತರ ಪದ ಇಸಿದಂ. ಈ ಪದವನ್ನ ಮತ್ತೆ ಬಿಡಿಸ್ಕೊಳ್ಬೇಕು. ಹೇಗೆ? ಇಸು ಪ್ಲಸ್ the plus ಅಂ. ಇಲ್ಲಿ ನೀವು ಗಮನಿಸೋದಾದ್ರೆ ಇಸು ಮುಂದೆ ದ, ಇದು ಭೂತಕಾಲ ಸೂಚಕ ಪ್ರತ್ಯಯವಾಗಿದೆ. ಅದೇ ವರ್ತಮಾನ ಕಾಲ ಸೂಚಕ ಪ್ರತ್ಯಯ ಉತ್ತ, ಹೌದಾ? ಅದೇ ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ ವ. ಇಲ್ಲಿ ಭೂತಕಾಲ ಸೂಚಕ ಪ್ರತ್ಯಯ ದ. ಇದಕ್ಕೆ ಅಂ ಅನ್ನೋ ಅಖ್ಯಾತ ಪ್ರತ್ಯಯವನ್ನು ನಾವು ಸೇರಿಸ್ಕೊಳ್ಬೇಕು. ಹಾಗಿದ್ರೆ ಅಖ್ಯಾತ ಪ್ರತ್ಯಯ ಅಂದ್ರೇನು? ಧಾತುಗಳ ಮುಂದೆ ಸೇರುವಂತಹ ಕ್ರಿಯಾಪದಗಳನ್ನ ರೂಪಿಸುವಂತಹ ಪ್ರತ್ಯಯಗಳಿಗೆ ನಾವು ಅಖ್ಯಾತ ಪ್ರತ್ಯಯಗಳು ಅಂತ ಕರಿತೀವಿ. ಹಾಗೆ ಇಲ್ಲಿ ಅಂ ಅಖ್ಯಾತ ಪ್ರತ್ಯಯವಾಗಿದೆ.
ಹೀಗೆ ಇಸು ಪ್ಲಸ್ the plus ಅಂ ಸೇರಿದಾಗ ಇಸಿದಂ ಅಂತ ಆಗಿದೆ. ಇದು ಉತ್ತರ ಪದವಾಗಿದೆ. ಹೀಗೆ ಅಕಾರಾಂತ ಪ್ರಕೃತಿ ಶುದ್ಧ, ಇದು ಪೂರ್ವಪದ. ಇದರ ಮುಂದೆ ಇಸು ಪ್ರತ್ಯಯ ಪರವಾದಾಗ ಅದು ಯಕಾರಾಗಮ ಸಂಧಿಯಾಗಿ ಶುದ್ಧ ಇಸಿದಂ ಎಂದಾಗಿದೆ. ಇದು ಸಂಸ್ಕೃತ ಶಬ್ದಕ್ಕೆ ಉದಾಹರಣೆ. ಇನ್ನು ಕನ್ನಡ ಪದಕ್ಕೆ ಕೋರ, ಇದು ಕನ್ನಡ ಪದ. ಈ ಕೋರ ಪದಕ್ಕೆ ಇಸಿದಂ ಸ್ವರಪರವಾದಾಗ ಕೋರ ಇಸಿದಂ ಅಂತ ಆಗಿದೆ. ನಾವು ಮೊದಲಿನ ಉದಾಹರಣೆಯಲ್ಲಿ ಗಮನಿಸಿದ ಹಾಗೆ ಇಲ್ಲೂ ಸಹ ಇಸು ಪ್ಲಸ್ the ಭೂತಕಾಲ ಸೂಚಕ ಪ್ರತ್ಯಯ ಪ್ಲಸ್ ಅಂ ಅಖ್ಯಾತ ಪ್ರತ್ಯಯ, ಹೀಗೆ ಇದನ್ನ ಸೇರಿಸಿದಾಗ ಇಸಿದಂ ಅಂತ ಆಗಿದೆ. ಹೀಗೆ ಪೂರ್ವ ಪದವಾದ ಅಕಾರ ಅಂತ ಕನ್ನಡದ ಕೋರ ಪದದ ಮುಂದೆ ಇಸು ಪ್ರತ್ಯಯ ಪರವಾದಾಗ ಯಕಾರಾಗಮವಾಗಿ ಕೋರೈಸಿದಂ ಅಂತ ಆಗಿದೆ. ಇನ್ನು ಎರಡನೇ ವಿಧವಾದಂತಹ ಅನುಕರಣ ಪದಕ್ಕೆ ನೀವು ಅನುಕರಣಾವ್ಯಯವನ್ನು ಕೇಳಿರ್ತೀರ. ಏನು ಅನುಕರಣಾವ್ಯಯ ಅಂದ್ರೆ ಅರ್ಥವಿಲ್ಲದಂತಹ ಧ್ವನಿ ವಿಶೇಷಗಳನ್ನ ನಾವು ಕೇಳ್ತಾ ಇರ್ತೀವಿ. ಹಾಗೆ ಅದನ್ನ ಪುನಃ ಪುನಃ ನಾವು ಅದನ್ನ ಅನುಕರಣೆ ಮಾಡಿ ಹೇಳುವಂತಹ ಶಬ್ದಗಳನ್ನ ಅನುಕರಣವಾಚಿ ಪದಗಳು ಅಂತ ಕರಿತೀವಿ. ಉದಾಹರಣೆಗೆ ಜುಳು ಜುಳು, ಝಣ ಝಣ ಈ ಪದಗಳನ್ನು ನಾವು ಗಮನಿಸಬಹುದು, ಹೌದಾ? ಹಾಗೆ ಇಲ್ಲಿ ಅನುಕರಣ ಪದಕ್ಕೆ ಪಳಪಳ, ಇದು ಪೂರ್ವ ಪದ. ಇದಕ್ಕೆ ಸ್ವರಾದಿಯಾದ ಅನುಕರಣ ಸೂಚಿ ಪ್ರತ್ಯಯ ಎಂದು ಪರವಾಗಿದೆ. ಹೀಗೆ ಪಳಪಳ ಪ್ಲಸ್ ಎಂದು ಯಕಾರಾಗಮ ಸಂಧಿಯಾಗಿ ರೂಪುಗೊಂಡಿದೆ ಅಂತ ನಾವು ಇಲ್ಲಿ ಗಮನಿಸಬಹುದಾಗಿದೆ. ಇನ್ನು ವಕಾರಾಗಮ ಸಂಧಿಯನ್ನ ಕುರಿತಾಗಿ ಕೇಶಿರಾಜ ಹೇಳ್ತಾನೆ. ಅವತರಿಸಿ ಇರ್ಕುಂ ಊ ವರ್ಣದ ರೂ ವರ್ಣದ ಔತ್ವತ್ವದ ಅಗ್ರದೋಳ್ ಸ್ವರಂ ಇರೆ ವತ್ವಂ ವಿಧಾನಂ ಬಹುಳತೆ ಯತ್ವವತ್ವದೋಳ್ ಸಂಸ್ಕೃತಕ್ಕೆ ತಾಂ ಇಲ್ಲ ಎಂದುಂ ಅಂತ. ಇದರ ಭಾವಾರ್ಥವನ್ನು ನಾವು ಗಮನಿಸೋದಾದ್ರೆ ಉ, ಉ, ರು, ರು, ಓ, ಔ ಇವುಗಳಿಗೆ ಸ್ವರಪರವಾದಾಗ ನಾವು ವಕಾರವನ್ನ ಆಗಮ ಮಾಡಿಕೊಳ್ಳಬಹುದಾಗಿದೆ. ಸಂಸ್ಕೃತದ ಪ್ರಕೃತಿಗಳಿಗೆ ಸ್ವರಪರವಾದಾಗ ನಾವು ಯಕಾರಾಗಮಕ್ಕೆ ಮತ್ತು ವಕಾರಾಗಮಕ್ಕೆ ಬಹುಳತೆ ಇಲ್ಲ ಅನ್ನೋದರ ಬಗ್ಗೆನೂ ಆತ ಹೇಳ್ತಾನೆ.
ಮೊದಲೇದಾಗಿ ನಾವು ಕೇಶಿರಾಜ ವಕಾರಾಗಮ ಸಂಧಿಗೆ ಉದಾಹರಣೆಯನ್ನ ಕೊಟ್ಟಿರೋದನ್ನ ಇಲ್ಲಿ ಗಮನಿಸಬಹುದಾಗಿದೆ. ಊಕಾರಕ್ಕೆ ಕುಡು ಪ್ಲಸ್ ಉದು ಕುಡುವುದು. ಕುಡು ಇದು ಪೂರ್ವಪದ, ಹೌದಾ? ಉದು ಇದು ಪರಪದ ಅಂದ್ರೆ ಉತ್ತರ ಪದ. ಪೂರ್ವ ಪದಾಂತ್ಯದಲ್ಲಿ ಡಕಾರಕ್ಕೆ ಊಕಾರ ಸೇರಿದೆ, ಅದಕ್ಕೆ ಮತ್ತೆ ಊಕಾರ ಪರವಾಗಿದೆ. ಹಾಗೆ ಊಕಾರ ಪರವಾಗಿ ಅದು ವಕಾರವಾಗಿ ನಾವು ವಕಾರವನ್ನ ಆಗಮ ಮಾಡಿಕೊಂಡು ಕುಡುವುದು ಅಂತ ಪದ ರೂಪುಗೊಂಡಿದೆ, ಹೌದಾ? ಅದೇ ರೀತಿಯಾಗಿ ಊಕಾರಕ್ಕೂ ಪೂ ಪ್ಲಸ್ ಇನ ಪೂವಿನ ಅಂತ ನೋಡಬಹುದಾಗಿದೆ. ರೂಕಾರಕ್ಕೆ ಹೋತೃ ಪ್ಲಸ್ ಎ ಹೋತೃವೆ, ಕರ್ತೃ ಪ್ಲಸ್ ಆದ ಕರ್ತೃವಾದ. ಇಲ್ಲಿಯೂ ಸಹ ನಾವು ಪೂರ್ವ ಪದಾಂತ್ಯದಲ್ಲಿ ರೂಕಾರಕ್ಕೆ ಎ ಸ್ವರ ಪರವಾದಾಗ ನಾವು ವಕಾರವನ್ನ ಆಗಮ ಮಾಡಿಕೊಂಡಿರುವಂಥದ್ದು. ಅದೇ ರೀತಿಯಾಗಿ ರೂಕಾರಕ್ಕೆ ರೂ ಪ್ಲಸ್ ಎಂದಂ ರೂವೆಂದಂ, ಓಕಾರಕ್ಕೆ ಗೋ ಪ್ಲಸ್ ಅಂ ಗೋವಂ, ಗೋ ಪ್ಲಸ್ ಇಂದಂ ಗೋವಿಂದಂ, ಔಕಾರಕ್ಕೆ now plus ಅಂ ನೌವಂ. ಇಲ್ಲಿ ಎಲ್ಲ ಕಡೆನೂ ಸಹ ಉ ಉ ರು ರು ಓ ಔಕಾರಕ್ಕೆ ನಾವು ಸ್ವರಪರವಾದಾಗ ವಕಾರವನ್ನ ಆಗಮ ಮಾಡಿಕೊಳ್ಬಹುದಾಗಿದೆ. ಹಾಗೆ ಮಾಡಿಕೊಂಡಾಗ ಪೂರ್ವೋತ್ತರ ಪದಗಳ ಮಧ್ಯದಲ್ಲಿ ವಕಾರಾಗಮವನ್ನ ಆಗಮ ಮಾಡಿಕೊಳ್ಳುವಂಥದ್ದು. ಅದೇ ರೀತಿಯಾಗಿ ಇನ್ನು ಮುಖ್ಯವಾದಂತಹ ಭಾಗ, ಸಂಸ್ಕೃತ ಶಬ್ದದಲ್ಲಿ ನಾವು ಯಕಾರ ಮತ್ತೆ ವಕಾರವನ್ನ ಆಗಮಗಳಿಗೆ ವಿಕಲ್ಪತೆ ಇದೆಯಾ ಇಲ್ವಾ ಅನ್ನೋದನ್ನ ನೋಡಿ. ಇಲ್ಲಿ ಉದಾಹರಣೆಯನ್ನ ಗಮನಿಸಿ ನೀವು. ನದಿ ಪ್ಲಸ್ ಎಲ್ಲಂ ನದಿಯಲ್ಲಂ, ವಿಧು ಪ್ಲಸ್ ಇಲ್ಲ ವಿಧು ಇಲ್ಲ, ಹೌದಾ? ಇಲ್ಲಿ ನದಿ ಮತ್ತು ವಿಧು ಈ ಪದವನ್ನ ನೀವು ಗಮನಿಸಿ. ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಈಗಾಗಲೇ ಲೋಪಸಂಧಿಯನ್ನ ಕಲ್ತಿದ್ದೀರಿ. ಲೋಪಸಂಧಿಯ ನಿಯಮವನ್ನ ಇಲ್ಲಿ ನೀವು ಅನ್ವಯಿಸೋದಾದ್ರೆ ಇದನ್ನ ನಾವು ಲೋಪಸಂಧಿಯಾಗೂ ಸಹ ನೋಡಬಹುದಾಗಿದೆ, ಲೋಪಸಂಧಿಯನ್ನು ನಾವು ಮಾಡಬಹುದಾಗಿದೆ, ಹೌದಾ? ಆದ್ರೆ ಇಲ್ಲಿ ಇದು ಲೋಪಸಂಧಿಯನ್ನ ನಾವು ಮಾಡೋ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಪೂರ್ವ ಪದವಾದ ನದಿ ಮತ್ತು ವಿದು ಈ ಪದಗಳು ಸಂಸ್ಕೃತ ಪದಗಳು. ಈ ಸಂಸ್ಕೃತ ಪದಗಳು ಪೂರ್ವ ಪದಗಳಾಗಿದೆ ಅಲ್ಲ, ಇವು ಸಂಸ್ಕೃತ ಪದಗಳಾಗಿರೋದ್ರಿಂದ ನಾವು ಲೋಪಸಂಧಿಯನ್ನ ಇಲ್ಲಿ ಮಾಡೋ ಹಾಗಿಲ್ಲ. ಕಡ್ಡಾಯವಾಗಿ ಯಕಾರವನ್ನೇ ಆಗಮ ಮಾಡಿಕೊಳ್ಳುವಂಥದ್ದು. ಇಲ್ಲಿ ಯಕಾರಾಗಮ ನಿತ್ಯವಾಗಿರುತ್ತದೆ. ಎಲ್ಲಿ ಸಂಸ್ಕೃತ ಶಬ್ದಗಳಿರ್ತವಲ್ಲ ಅಲ್ಲಿ ನಾವು ಲೋಪಸಂಧಿ ಮಾಡೋ ಹಾಗಿದ್ರೂ ಲೋಪಸಂಧಿಯನ್ನ ಮಾಡೋ ಹಾಗಿಲ್ಲ, ಯಕಾರವನ್ನೇ ಆಗಮ ಮಾಡಿಕೊಳ್ಬೇಕು ಸಂಸ್ಕೃತ ಶಬ್ದಗಳಿದ್ದಲ್ಲಿ. ಅದೇ ರೀತಿಯಾಗಿ ಎರಡನೇ ಉದಾಹರಣೆಯಲ್ಲಿಯೂ ಸಹಿತವಾಗಿ ವಿಧು, ಇದು ಸಹ ಸಂಸ್ಕೃತ ಪದವೇ. ಹಾಗಾಗಿ ಇಲ್ಲಿ ವಕಾರಾಗಮ ನಿತ್ಯವಾಗಿರ್ತದೆ. ಯಕಾರಾಗಮವಾಗ್ಲಿ ಅಥವಾ ವಕಾರಾಗಮವಾಗಿರ್ಲಿ, ಅದು ಸಂಸ್ಕೃತ ಪದವಾದ್ರೆ ನಾವು ಲೋಪವನ್ನ ಅಲ್ಲಿ ಮಾಡೋ ಹಾಗಿಲ್ಲ. ಅಲ್ಲಿ ನಾವು ಸಂಸ್ಕೃತ ಪದವಿದ್ರೆ ಯಕಾರವನ್ನೇ ಅಥವಾ ವಕಾರವನ್ನೇ ಆಗಮ ಮಾಡಿಕೊಳ್ಳುವಂಥದ್ದು ಅದನ್ನ ಇಲ್ಲಿ ಗಮನಿಸಬಹುದು. ಆದ್ರೆ ಅದೇ ಈ ಉದಾಹರಣೆಯನ್ನ ನೋಡಿ ನೀವು, ಕನ್ನಡ ಶಬ್ದಗಳಲ್ಲಿ ಮಾತ್ರ ಕೇಶಿರಾಜ ಏನ್ ಹೇಳ್ತಾನೆ, ಯಕಾರವನ್ನಾಗಿರಬಹುದು ಅಥವಾ ವಕಾರವನ್ನಾಗಿರಬಹುದು, ಆಗಮ ಮಾಡ್ಕೊಳ್ಬಹುದು ಅಥವಾ ಮಾಡ್ಕೊಳ್ದೇನೆ ಇರಬಹುದು, ಅಥವಾ ಲೋಪವನ್ನು ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ. ಈಗ ಅದಕ್ಕೆ ಉದಾಹರಣೆಯನ್ನ ಆತ ಕೊಡ್ತಾನೆ. ಒತ್ತೆ ಪ್ಲಸ್ ಇಟ್ಟಂ, ಈ ಪದ ಏನಿದೆಯಲ್ಲ, ಒತ್ತಿಟ್ಟಂ ಅಂತ ನಾವು ಲೋಪಸಂಧಿಯಾದ್ರೂ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಒತ್ತೆ ಪ್ಲಸ್ ಇಟ್ಟಂ, ಒತ್ತೆ ಇಟ್ಟಂ, ಇದನ್ನ ನಾವು ಯಕಾರವನ್ನಾದ್ರೂ ಆಗಮ ಮಾಡ್ಕೊಳ್ಬಹುದು. ಇವೆರಡೂ ಮಾಡ್ಕೊಂಡಾಗ್ಲೂ ಸಹ ನಾಮರೂಢಿ ಅಥವಾ ನಾಮರೂಪ ಯಾವ ಕಾರಣಕ್ಕೂ ಕೆಡೋದಿಲ್ಲ. ಹಾಗಿದ್ದವಾಗ ನಾವು ಲೋಪಸಂಧಿಯ ನಿಯಮವೂ ಅದೇ ಹೇಳ್ತದೆ, ನಾಮರೂಢಿ ಯಾವ ಕಾರಣಕ್ಕೂ ಅಳಿಬಾರ್ದು ಅಂತ. ಸೊ ಆ ಕಾರಣಕ್ಕೆ ಇಲ್ಲಿ ನಾವು ಒತ್ತಿಟ್ಟಂ ಅಥವಾ ಒತ್ತೆ ಇಟ್ಟಂ ಲೋಪಸಂಧಿಯಾದ್ರೂ ಮಾಡ್ಕೊಳ್ಬಹುದು, ಯಕಾರವನ್ನಾದ್ರೂ ಆಗಮ ಮಾಡ್ಕೊಳ್ಬಹುದು. ಅದೇ ರೀತಿ ನಾವು ಇಲ್ಲಿ ವಕಾರಾಗಮವನ್ನು ಇದೇ ರೀತಿಯಾಗಿ ತಿಳಿಬೇಕು. ಈಗ ನಾವು ಇಲ್ಲಿ ನೋಡಿದ ಹಾಗೆ ಇಲ್ಲಿ ಯಕಾರವನ್ನ ಮತ್ತೆ ವಕಾರಾಗಮವನ್ನ ಅದರ ಜೊತೆಗೆ ಅದರ ಉದಾಹರಣೆಯನ್ನ ನಾವು ಇಲ್ಲಿ ಗಮನಿಸಿದ್ವಿ, ಹೌದಾ? ಇನ್ನು ಮುಂದಿನ ಅವಧಿಯಲ್ಲಿ ಆದೇಶ ಸಂಧಿಯನ್ನ ಕುರಿತಾಗಿ ಅಭ್ಯಾಸವನ್ನ ಮಾಡೋಣ. ಧನ್ಯವಾದಗಳು.